ಸರ್ ನಮಸ್ಕಾರ,
ಹಾಂ ಹೇಳಿ ಸರ್.
ತಮ್ಮ ಹೆಸರು?
ದೇವರಾಜ್ ಅಂತ, ಮಳವಳ್ಳಿಯಿಂದ.
ದೇವರಾಜ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ? ಮಳವಳ್ಳಿಯಿಂದನಾ?
ಹಾಂ,
ಏನನ್ಸುತ್ತೆ ಜಾತ್ರೆ ನಿಮಗೆ?
ಏನು ಸುಮಾರು ಪರವಾಗಿಲ್ಲ, ಚೆನ್ನಾಗಿ.
ಚೆನ್ನಾಗಿದೆಯಾ?
ಹಾಂ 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 ಚೆನ್ನಾಗಿ ಹಾಂ ಚೆನ್ನಾಗಿ ನಡೀತಾ ಇದೆ.
ಹನುಮಂತ ನಗರ ಜಾತ್ರೆ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ? ಏನೆಲ್ಲ ವ್ಯವಸ್ಥೆ ಇದೆ ಸರ್ ಇಲ್ಲಿ?
ಎಲ್ಲ ಊಟ ಗೀಟ ಎಲ್ಲ ಕೊಡ್ತಾರೆ ಸರ್.
ಊಟ ಎಲ್ಲ ಇದೆಯಾ?
ಹಾಂ,
ಮತ್ತು ಏನಾರ ಏನಾದ್ರೂ ಸುಂಕ ಏನಾದರೂ ಇದೆಯಾ ಇಲ್ಲಿ?
ಸು ಸುಂಕ ಅದು ಮಾಮೂಲಿ ಪ್ರೈಜ್ನವಕ್ಕೆ ಐನೂರು ರೂಪಾಯಿ ತಗೊಂಡಿದ್ದಾರೆ.
ಓಕೆ, ಪ್ರೈಸ್ ಎಲ್ಲ ಇದೆ ಹಂಗಾದ್ರೆ?
ಹಾಂ ಹಾಂ ಇದೆ ಇದೆ ಹತ್ತು ಸಾವಿರ, ಏಳುವರೆ ಸಾವಿರ, ಐದು ಸಾವಿರ ಇದೆ ಅಂತೆ.
ಅಂದರೆ ಕ್ಯಾಶ್ ಪ್ರೈಸಾ?
ಹಾಂ, ಇಲ್ಲ ಇಲ್ಲ, ಅದೇನೋ ಹತ್ತೊಂಬತ್ತು ತಾರೀಕು. ಹಾಂ,
ಹತ್ತೊಂಬತ್ತನೇ ತಾರೀಕು ಇದೆಯಾ? ಸೊ ನೀವು ಈಗ ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಇವು ಒಂದೇ ಜೊತೆ ಸರ್.
ಒಂದೇ ಜೊತೆ.
ಹಾಂ, ಎರಡು.
ಏನೆಲ್ಲ ಆಗಿದೆ ಇದಕ್ಕೆ? ಎರಡಲ್ಲ.
ಹಾಂ ಹಾಂ, ಗೇಮ್ ಗೇಮ್ ಎಲ್ಲ ಮಾಡಿ.
ಗೇಮ್ ಆಯ್ತಾ ಇದು? ಎಲ್ಲ ಎಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ,
ಏನು ಹೇಳ್ತಿದ್ದೀರಾ ರೇಟು?
ನಾನು ಈಗ ಎರಡು ಅರವತ್ತು ಹೇಳ್ತೀನಿ.
ಎರಡು ಅರವತ್ತು ಹೇಳ್ತಿದ್ದೀರಾ?
ಹಾಂ,
ಬಂದು ಕೇಳ್ತಾ ಇದ್ದಾರಲ್ಲ ಇಲ್ಲಿ?
ಕೇಳ್ ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದೀರಾ? ಎಷ್ಟು ಕೇಳಿದ್ರು?
ಇನ್ನೂ ವ್ಯಾಪಾರ ಕೂತ್ಕೊಂಡಿಲ್ಲ, ಕೇಳ್ಕೆ ಕೇಳ್ಕೆ ಹೋಗ್ತಾ ಇದ್ದಾರೆ.
ಇನ್ನು ಕುತ್ಕೊಂಡಿಲ್ಲ, ಬಟ್ ಕೇಳ್ಕೊಂಡೆಲ್ಲ ವಿಚಾರಿಸ್ತಾ ಇದ್ದಾರೆ.
ಹಾಂ ಹಾಂ,
ನೀವಿನ್ನೂ ಫೈನಲೈಸ್ ಮಾಡಿಲ್ಲ.
ಫೈನಲೈಸ್ ಮಾಡಿಲ್ಲ.
ಈಗ ನೀವು ಎರಡೂವರೆ ಹೇಳ್ತಾ ಇದ್ದೀರಾ.
ಹಾಂ,
ಫೈನಲ್ ಅಂದರೆ ನಿಮ್ಮ ಪ್ರಕಾರ ಎಷ್ಟಕ್ಕೆ ಬಿಡ್ಬೋದು ನೀವು?
ನಮ್ಮ ಪಕ್ಕ ಒಂದು ಎರಡು ಮೂವತ್ತು, ಎರಡು ನಲ್ವತ್ತು ಬಂದು ಬಿಡ್ತೀವಿ.
ಎರಡು ಮೂವತ್ತು, ಎರಡು ನಲ್ವತ್ತು. ಮೇವೆಲ್ಲ ಏನಾಗ್ತಾಯಿದ್ದೀರಾ?
ಉಳ್ಳಿ, ಎಲೆ ಬೂಸ, ರವೆ ಬೂಸ, ಅಕ್ಕಿ ನುಚ್ಚು.
ಹಾಂ ಹಾಂ ಅಕ್ಕಿ ನುಚ್ಚೆಲ್ಲ ಹಾಕ್ತಾಯಿದ್ದೀರಾ?
ಏಯ್ ಹಾಂ
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹಾಕಿ ಹೊಡ್ಕೊಳ್ಳಿ ಸರ್. ಎಪ್ಪತ್ನಾಲ್ಕು ಹನ್ನೊಂದು ನಲವತ್ತಾರು ಮೂವತ್ತೇಳು ಎಪ್ಪತ್ತು.
ಓಕೆ ಓಕೆ okay thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ಹೇಮಂತ್ ಅಂತ, ಎತ್ತಗದಳ್ಳಿ, ಮಂಡ್ಯ.
ಹೇಮಂತ್. ಎಲ್ಲಿಂದ ಬರ್ತಾ ಇರೋದು? ಎತ್ತಗದಳ್ಳಿ. ಯಾವ ತಾಲೂಕು?
ಮಂಡ್ಯ ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು.
ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು. ಹೇಗನ್ನಿಸ್ತದೆ ಜಾತ್ರೆ ನಿಮಗೆ?
ಜಾತ್ರೆ ಏನು ಸರ್, ಎಲ್ಲ ಈ ಸತಿ ಹೋದ್ ಸತಿಗಿಂತ ಈ ಸತಿ ಜೋರಾಗಿ ಸೇರವೆ ದನಗಳು.
ಜೋರಾಗಿ ಸೇರಿದೆಯಾ? ಎಷ್ಟು ಜೊತೆ ಸೇರಿರ್ಬೋದು ನಿಮ್ಮ ಪ್ರಕಾರ?
ಹಾಂ, ನನ್ನ ಪ್ರಕಾರ ಒಂದು ನೂರು ನೂರೈವತ್ತು ಜೊತೆ ಸೇರವೆ.
ಹೌದಾ?
ಹೋದ್ ಸತಿ ಒಂದು ಐವತ್ತು ಅರವತ್ತು ಜೊತೆಗೆ ಸ್ಟಾಪ್ ಆಗ್ಬಿಟ್ಟಿದ್ದು.
ಓಕೆ
ಈ ಸತಿ ಒಂದು ನೂರು ನೂರೈವತ್ತು ಜೊತೆ ಸೇರವೆ.
ಓಕೆ. ನಿಮ್ಮದು ಎಷ್ಟು ಜೊತೆ ಇದೆ ಎತ್ತು?
ನಮ್ದು ಎರಡು ಜೊತೆ ತಂದಿದ್ದು.
ಎರಡು ಜೊತೆ ತಂದಿದ್ದೀರಾ? ಸೊ ಇದೇನಾ?
ಹಾಂ, ಇದೊಂದು ಜೊತೆ ಅಲ್ಲೊಂದು ಜೊತೆ ಇವೆ.
ಓಕೆ. ಇದೇನೆಲ್ಲಾಗಿದೆ?
ಇವು ಕಡೆ ಸರ್.
ಕಡೆ. ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ
ಹ್ಞೂ ಸರ್, ಕೆಲಸ ಮಾಡಿಸ್ತೀವಿ.
ಈಗ ಸದ್ಯಕ್ಕೆ ರೆಸ್ಟು?
ಹಾಂ, ಸದ್ಯಕ್ಕೆ ರೆಸ್ಟ್. ಇವಾಗ ಜಾತ್ರೆ ಎಲ್ಲ ಸ್ಟಾರ್ಟ್ ಆದವು
ಅಂದರೆ ಈಗ ನೀವು ಓಕೆ, ಅಂದರೆ ನೀವು ಯಾ ಯಾವೆಲ್ಲ ಜಾತ್ರೆಗೆ ಹೋಗ್ತೀರಾ ಯೂಶಲಿ?
ಸರ್. ಬೇಬಿ ಇದೊಂದು ಜಾತ್ರೆ, ಹನುಮನಗರ ಒಂದು ಜಾತ್ರೆ, ಬನ್ನೂರು ಆಯಿತು, ಸಾತ್ನೂರು ಆಯಿತು.
ಹಾಂ ಓಕೆ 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 ಓಕೆ.
ಈಗ ಇಲ್ಲಿ ಮುಗಿಸ್ಕೊಂಡು ಡೈರೆಕ್ಟ್ ಬೇಬಿಗೆ ಹೋಯ್ತವೆ.
ಬೇಬಿಗೆ ಹೋಗ್ತೀರಾ?
ಬೇಬಿ ಮುಗಿಸ್ಕೊಂಡು ಸೇಳಿಗೆ ಬರ್ತವೆ.
ಓಕೆ. ಎಲ್ಲಾದ್ರೂ ಇದಾಗಿದೆಯಾ?
ಎಲ್ಲಿ?
ಅಲ್ಲ, ನಿಮ್ಗೇನಾದ್ರು ಪ್ರೈಸ್ ಆಗಿದೆಯಾ?
ಹಾಂ, ಪ್ರೈಸ್ ಆಯಿತು. ಬನ್ನೂರಲ್ಲಿ ಫಸ್ಟ್ ಪ್ರೈಸ್ ಆಯಿತು.
ಓಕೆ ಸರ್, ಮತ್ತು ಮೇವು ಏನೆಲ್ಲ ಹಾಕ್ತಾಯಿದ್ದೀರಾ?
ಮೇವು ಎಲೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಮುಸ್ಕುಂಜೋಳದ ನುಚ್ಚು, ಆಮೇಲೆ ಗಂಜಿ ಕೊಡ್ತೀವಿ ಸರ್ ಬೇಯಿಸ್ಬಿಟ್ಟು.
ಹಾಂ ಓಕೆ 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 ಓಕೆ. ನಿಮ್ಮದು ಅಂದರೆ ಜಾಸ್ತಿ ಎತ್ತಿನ ಗಾಡಿ ಅಂದರೆ ಭತ್ತದ ಕೆಲಸ, ಭತ್ತದ ಗದ್ದೆ ಕೆಲಸನಾ ಇಲ್ಲ ಕಬ್ಬಿನ ಗದ್ದೆ?
ಕಬ್ಬು ಭತ್ತ ಎರಡೂ ಮಾಡ್ತೀವಿ ಸರ್.
ಎರಡೂ ಮಾಡ್ತೀರಾ? ಈಗ ಕಬ್ಬು ಜಾಸ್ತಿ ಹೊಡಿತೀರಾ?
ಹಾಂ, ಕಬ್ಬೇ ನಮ್ಮ ಕಡೆ.
ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಹೊಡೆದಿದ್ದೀರಾ ಇದರಲ್ಲಿ?
ಇದರಲ್ಲಿ ಸರ್ ಲೋಡ್ಗ ಬೇರೆವೆ ಅಷ್ಟೇ. ಇದು ಇದ್ರಲ್ಲಿ ಕೆಲಸ ಮಾಡಿಲ್ಲ, ಆ ಎತ್ತಲ್ಲಿ ಕೆಲಸ ಮಾಡಿದ್ದೀವಿ.
ಅಂದರೆ ಇದು ಕೂಟ ಮಾಡಿದ್ದೀರಾ ತಾನೆ?
ಇದು ಕೂಟ ಇವಾಗ ತಂದು ಹಾಕಿರೋದು ಇದು.
ಈಗ ತಂದು ಹಾಕಿರೋದಾ? ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇವು ನಮ್ಗೆ ಹತ್ತುವರೆ ಲಕ್ಷ ಆಗವೆ
ನಿಮಗೆ ಹತ್ತುವರೆ ಆಗಿದೆಯಾ? ಈಗ ನೀವು ಬಿಡೋದು ಎಷ್ಟಕ್ಕೆ ಬಿಡ್ತೀರಾ?
ಸರ್. ಅದೆಲ್ಲ ಹೇಳೋಕ್ಕಾಗಲ್ಲ, ಕುತ್ಕೊಂಡ್ಮೇಲೆ ಹೆಚ್ಚು ಕಮ್ಮಿ ಆಗೈತೆ.
ಕೂತ್ಕೊಂಡ್ಮೇಲೆ ಹೆಚ್ಚು ಕಡಿಮೆ. Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Eight zero seven three five two double five one four.
ಹಾಂ okay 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 thank you sir. ನಮಸ್ಕಾರ.
ನಮಸ್ತೆ ಹೇಳಿ ಸರ್.
ಹಾಂ, ನಿಮ್ಮ ಹೆಸರು?
ನಾಗೇಶ್ ಅಂತ.
ನಾಗೇಶ್, ಎಲ್ಲಿಂದ ಬರ್ತಾ ಇರೋದು?
ನಮ್ಮ ಚನ್ನಪಟ್ಟಣ ತಾಲೂಕು ನೇರ್ಲೂರು.
ನೇರ್ಲು. ಏನನ್ಸುತ್ತೆ ಜಾತ್ರೆ ನಿಮಗೆ?
ತುಂಬ ಚೆನ್ನಾಗೈತೆ.
ತುಂಬ ಚೆನ್ನಾಗಿದೆಯಾ?
ಹೌದು
ನೀವು ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ಒಂದೇ ಜೊತೆ
ಒಂದೇ ಜೊತೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಈಗ ಕಡೆಯಲ್ಲು.
ಕಡೆ ಎಲ್ಲ.
ಹೌದು
ಏನು ಹೇಳ್ತಿದ್ದೀರಾ ರೇಟ?
ಸರ್, ನಮಗೆ ಮೂರಾಗಿದೆ, ನಾವು ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ.
ಹಾಂ, ಹೌದಾ? ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹೌದು ಸರ್,
ನಿಮ್ಮ ಹತ್ರ ಯೂಶಲಿ ನೀವು ಯಾವ ಎತ್ತನ್ನ ಪ್ರಿಫರ್ ಮಾಡ್ತೀರಾ? ಶೋಕಿನ ಇಲ್ಲ ಕೆಲಸದ?
ಎಲ್ಲ ರೀತಿಲೂ ಮಾಡ್ತೀವಿ,
ಹಾಂ, ಎಲ್ಲ.
ಎಲ್ಲ ಸೋಕಿಲ್ಲ.
ಅಂದರೆ ಈಗ ಜಾತ್ರೆಗೆ ಅಂತಂದ್ಬಿಟ್ಟು ಎಲ್ಲ ನೀವು ರೆಸ್ಟ್ ಮಾಡಿಬಿಡ್ತೀರಾ?
ಹಾಂ, ರೆಸ್ಟು ಜಾತ್ರೆಗೆ ಅಂತ ರೆಸ್ಟ್ ಬಿಡ್ತೀವಿ ಸರ್.
ಯೂಶಲಿ ನೀವು ಯಾವೆಲ್ಲ ಜಾತ್ರೆ ಮಾಡ್ತೀರಾ ಸರ್?
ನಾವು HANUMANTHANAGAR, ಕೆಂಗಲ್ಲು,
ಹಾಂ ಹಾಂ
ಇದು ನಂದಿಬಸವಪ್ಪ, ಮತ್ತು ಬನ್ನೂರ್ಗೆ ಹೋಗ್ತೀವಿ, ಸಿಹಳ್ಳಿಗೆ ಹೋಗ್ತೀವಿ,
ಓಕೆ ಓಕೆ ಓಕೆ. ಸೊ ಎಲ್ಲ ಕಡೆನೂ ಹೋಗ್ತೀರಾ?
ಎಲ್ಲ ಕಡೆನೂ ಹೋಗ್ತೀವಿ
ಆಲ್ಮೋಸ್ಟ್ ಇದಕ್ಕೆ ಎಷ್ಟು ಮಂತ್ಸು ನೀವು ರೆಸ್ಟ್ ಕೊಡ್ತೀರಾ ಹಾಗಾದರೆ?
ಸರ್. ಇದು ಸಿಕ್ಸ್ ಮಂತ್ ರೆಸ್ಟ್ ಇರ್ತದೆ.
ಸಿಕ್ಸ್ ಮಂತ್ಸ್ ರೆಸ್ಟ್ ಇರುತ್ತೆ, ಸಿಕ್ಸ್ ಮಂತ್ಸ್ ಕೆಲಸ ಮಾಡಿಸ್ತೀರಾ.
ಹಾಂ
ಓಕೆ, ಏನು ಹೇಳ್ತಿದ್ದೀರಾ ಕಾಸ್ಟು? ರೇಟ್ ಏನು ಹೇಳ್ತಿದ್ದೀರಾ?
ಸರ್, ಮೂರು ಲಕ್ಷ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀನಿ.
ಹಾಂ, ಹೆಚ್ಚು ಕಡಿಮೆ ಬಂದರೆ ಬಿಟ್ಬಿಡ್ತೀರಾ. Okay fine. Phone number ಹೇಳ್ತೀರಾ?
ಹೇಳ್ತೀನಿ, seven zero one nine three one five eight double one.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಅರುಣ್ ಕುಮಾರ್ ಎ ಬಿ ಅಂತ sir.
Arun Kumar A B. ಎಲ್ಲಿಂದ ಬರ್ತಾ ಇರೋದು?
Sir D L Salli, Malavalli taluk, Mandya ಜಿಲ್ಲೆ ಸರ್.
ಏನನ್ಸುತ್ತೆ ಜಾತ್ರೆ ನಿಮಗೆ?
ಸರ್ ಜಾತ್ರೆ ಏನೋ ಪರವಾಗಿಲ್ಲ, ಇದು ಪ್ರಥಮ ಬಾರಿ ನಾವು ಇಲ್ಲಿ ಬಂದಿರೋದು.
ಅಂದರೆ ಹನುಮಾನ್ ನಗರಕ್ಕೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಂ, ಇದೆ ಫಸ್ಟ್ ಸರ್.
ಎಷ್ಟೊತ್ತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ರ?
ಸರ್ ನಮ್ಮೂರಿಂದ ನಾವು ಇದೊಂದು ಜೊತೆ ಕರ್ಕೊಂಡಿದ್ದೀವಿ, ನಮ್ಮ ಸ್ನೇಹಿತರ ಒಂದು ಜೊತೆ ಐತೆ ಸರ್ ಇಲ್ಲಿ.
ಓಕೆ, ಅಂದರೆ ಈಗ ನಿಮ್ಮದು ಅಂತ ಅಂದ್ಬಿಟ್ಟು ಇದೊಂದು ಜೊತೆ ಸರ್.
ಹಾಂ, ಇದೊಂದು ಜೊತೆ ಸರ್.
ಕಟ್ಸ್ಕೊಳ ಇದು?
ಹಾಂ, ಕಟ್ಸ್ಕೊಳ್ಳಿ ಸರ್. ಅದು ಎರಡಲ್ಲಿಗೆ ಈಗ ಒಂದಲ್ಲಿ ಬಿದ್ದಿದೆ, ಇದು ನಾಲ್ಕಲ್ಲಿ ಬಿದ್ದಿದೆ.
ಹಾಂ,
ಬಂದವರೆಲ್ಲ ಕಡೆನ ಕಡೆನ ಅಂತ ಕೇಳ್ತಾರೆ ಸರ್, ಅಷ್ಟು ದಪ್ಪ ಬೆಳೆದ್ಬಿಟ್ಟವೆ ಅಂದ್ಬಿಟ್ಟು.
ಅಂದರೆ ನೀವು ಕೆಲಸ ಮಾಡಿಸ್ತಿದ್ರಲ್ಲ ಇಲ್ಲ ಶೋಕಿ ಮಾಡಿಸ್ತಿದ್ರ?
ಸರ್ ಕೆಲಸನೂ ಮಾಡ್ತೀವಿ, ಬಟ್ ಇವಾಗ ಜಾತ್ರೆ ಟೈಮಿಂದ ಆಗಿರೋದ್ರಿಂದ ಒಂದು ಮೂರು ತಿಂಗಳಿಂದ ರೆಸ್ಟ್ ಬಿಟ್ಟಿದ್ದೀವಿ.
ಹಾಂ, ಅಂದರೆ ರೆಸ್ಟ್ ಕೊಟ್ಟಿರೋದಕ್ಕೆ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆದಿದೆ ಅಂತನಾ?
ಹಾಂ ಹಾಂ ಸರ್, ಇಲ್ಲ ಅದು ಸ್ವಲ್ಪ ಬೆಡ್ಲೈನೇ ಸ್ವಲ್ಪ ದೊಡ್ಡದು ಸರ್.
ಹಾಂ
ಇವಾಗ ಎರಡಲ್ಲಿ ಒಂದಲ್ಲಿ ಬಿದ್ದಿದೆ ಆ ಕಡೆದು, ಇದು ನಾಲ್ಕಲ್ಲಿದೆ ಸರ್.
ಹಾಂ. ಇಲ್ಲ ಅಂದರೆ ನಿಮ್ಮ ಪ್ರಕಾರ ಒಳ್ಳೆ ಬ್ಲಡ್ ಲೈನು, ಸೊ ಹಾಗಾಗಿ ಒಳ್ಳೆ ಗ್ರೋತ್ ಇದೆ ಅಂತ ಹೇಳ್ತಿದ್ದೀರಾ?
ಹಾಂ ಸರ್, ಗ್ರೋತ್ ಇದೆ, ಗುಣಮಟ್ಟ ಬೆಳವಣಿಗೆ ಚೆನ್ನಾಗಿದೆ ಸರ್ ಅದರಲ್ಲಿ.
ಹ್ಞೂ, ಬೆಳವಣಿಗೆನೂ ಚೆನ್ನಾಗಿರುತ್ತೆ, ಮತ್ತು ನೀವು ಹಾಕೋ ಫುಡ್ ಮೇಲೂ ಇದಾಗತ್ತೆ ತಾನೆ?
ಹಾಂ ಸರ್.
ಈಗ ನೀವು ಏನು ಫುಡ್ ಹಾಕ್ತಿದ್ದೀರಾ ಸರ್ ಎಷ್ಟು ಚೆನ್ನಾಗಿ ಇದು ಮಾಡಬೇಕು?
ಸರ್ ಮಾಮೂಲಿ ಕೈ ತಿಂಡಿ, ರವೆ ಬೂಸ, ಜೋಳದ ನುಚ್ಚು, ಎಲೆ ಬೂಸ, ಗಂಜಿ ಇಷ್ಟು ಕೊಡ್ತೀವಿ ಸರ್.
ಹ್ಞೂ ಹಾಂ,
ಒಣಹುಲ್ಲು ಹಾಕ್ತೀವಿ, ಹಸಿರು ಮೇವು ಹಾಕಲ್ಲ ಸ್ವಲ್ಪ ಜಾತ್ರೆ.
ಒಣಲ್ ಹಾಕ್ತೀರಾ? ಹಾಂ, ಈಗ ಎಲ್ಲ ವಾಕೆಲ್ಲ ಮಾಡಿಸ್ತೀರಾ ಅದ್ರ ಜೊತೆಗೆ?
ಹಾಂ, ವಾಕೆಲ್ಲ ಮಾಡಿಸ್ತೀವಿ ಸರ್.
ಹಾಂ ಓಕೆ. ಕೆಲಸನೂ ಮಾಡಿಸ್ತೀರಾ ಅದ್ರ ಜೊತೆಗೆ?
ಸರ್ ಎಲ್ಲ ಈಗ ಜಾತ್ರೆ ಮುಗಿದ್ಮೇಲೆ ಮುಳ್ಳು ಗಾಡಿಗೆ ಕಟ್ತೀವಿ ಸರ್ ಇವನ್ನ.
ಮರಳಿನ ಗಾಡಿನ.
ಹಾಂ
ಓಕೆ, ಸೊ ಹಂಗಾಗಿ ಕೆಲಸ ಮಾಡಿ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಂದ್ರೆ ಅದಕ್ಕೆ ಎಲ್ಲ ಕೇಳ್ತಾ ಇರೋದು ಅಲ್ವಾ?
ಹಾಂ ಸರ್. ಹಾಂ ಸರ್.
ಓಕೆ ಫೈನ್, ತುಂಬ ಚೆನ್ನಾಗಿ ಸಾಕಿದ್ದೀರಾ. ಏನು ಕೋಟ್ ಮಾಡ್ತಿದ್ದೀರಾ ಸರ್ ರೇಟು?
ಸರ್ ರೇಟ್ ಇದು ಸಿಹಳಿ ಜಾತ್ರೆ ಗಂಟು ವ್ಯಾಪಾರ ಹೇಳಲ್ಲ.
ಓಕೆ, ಅಲ್ಲ ಅಕಸ್ಮಾತ್ ಈಗ ಸಿ ಹಳ್ಳಿ ಜಾತ್ರೆ ಆದ್ಮೇಲೆ ಕೊಡ್ತೀನಿ ಅಂದರೆ ಏನು ಹೇಳ್ಬೋದು?
ಹಾಂ ಸರ್. ಸರ್ ಅವತ್ತಿಗೆ ಏನು ಬಸಪ್ಪ ಏನು ಲೆಕ್ಕಾಚಾರಕ್ಕೆ ಬರ್ತದ ಅಷ್ಟು ತಗೊಳ್ಳಿ ಸರ್.
ಹಾಂ, ಅಲ್ಲ ಈಗ ನೀವು ಒಂದು ಒಂದು ರೇಟ್ ಅಂತ ಹೇಳ್ಬೇಕು ತಾನೆ ಅಟ್ಲೀಸ್ಟು.
ನಾವು ಒಂದು ಸರ್ ನಮಗಿವು ಇವಾಗ ಮೂರು ಲಕ್ಷದ ಐದು ಸಾವಿರ ಬಿದ್ದಿದೆ ನಾವು ಪರ್ಚೇಸ್ ಮಾಡಿರುವಾಗ.
ಹಾಂ, ನಿಮಗೇನೆ. ಹಾಂ
ಒನ್ ಟ್ವೆಂಟಿ ಕೂಟ ಮಾಡಿರೋದು, ಫೇರ್ ಮಾಡಿರೋದು, ನಾವು ಜೊತೆ ತಗೊಂಡಿರೋದಲ್ಲ ಇದು.
ಹಾಂ ಓಕೆ,
ಅದೊಂದು ಇದೊಂದು ಒನ್ ಟ್ವೆಂಟಿ ತಗೊಂಡು ಫೇರ್ ಮಾಡಿರೋ ಸರ್ ನಾವು.
ಅಂದರೆ ಈಗ ನೀವು ಈಗ ಒಂದಕ್ಕೆ ಎಷ್ಟು ಬೀಳ್ತು ಹಂಗಾದ್ರೆ ನಿಮಗೆ?
ಸರ್ ಇದು ಒಂದು ಲಕ್ಷದ ಅರವತ್ತು ಸಾವಿರ ಬಿದ್ದಿದೆ ಸರ್ ನಮಗಿದು.
ಹಾಂ, ಅಂದರೆ ಈ ಕಡೆದು ಒಂದು ಲಕ್ಷದ ಮೂವತ್ತು ಸಾವಿರ ಬಿದ್ದಿದೆಯಾ ಟೋಟಲ್?
ಅದು ಒಂದು ಲಕ್ಷ ಮೂವತ್ತು ಸಾವಿರ ಬಿದ್ದಿದೆ ಸರ್. ಹಾಂ ಸರ್. ಅವತ್ತೆ ಅಂದರೆ ಬಟ್ ಅವು ಕೊಟ್ಟಿರೋ ಅಷ್ಟು ಅಮೌಂಟ್ ಅಷ್ಟೇ, ಖರ್ಚೆಲ್ಲ ಏನು ಲೆಕ್ಕ ಆಗ್ತಾಯಿಲ್ಲ ಸರ್ ನಾವು.
ಹಾಂ, ಬ ಅಲ್ಲಲ್ಲ ಈಗ ನಿಮಗೆ ಟೋಟಲ್ ಈಗ ನಿಮ್ಗೆ ನಿಮ್ಗಾಗಿರೋದೇ ಮೂರು ಚಿಲ್ಲರೆ.
ಹಾಂ, ಮೂರು ಲಕ್ಷದ ಐದು ಸಾವಿರ ಖರ್ಚು ಬಾಕಿ ಎಲ್ಲ ಮೂರು ಲಕ್ಷದ ಐದು ಸಾವಿರ ಬಿದ್ದಿದೆ ಸರ್.
ಹಾಂ,
ಅದು ತೊಗೊಂಡಿರೋದು ಒಂದು ಮೂವತ್ತಕ್ಕೆ, ಇದು ತಗೊಂಡಿರೋದು ಒಂದು ಅರವತ್ತಕ್ಕೆ ಸರ್.
ಓಕೆ, ಅಂದರೆ ನೀವೇ ಕೂಟ ಮಾಡ್ಕೊಂಡಿದ್ದಾ?
ಹಾಂ ಸರ್. ಹಾಂ, ನಾವೇ ಕೂಟ ಮಾಡಿರಿ ಸರ್.
ನಿಮ್ಮ ಕೂಟ ಎಲ್ಲ ಮಾಡೋಕ್ಕೆ ಬರುತ್ತಾ?
ಹಾಂ, ಮಾಡ್ತೀವಿ ಸರ್.
ಏನೋ ತಕ್ಕ ಮಟ್ಟ ಕಲ್ತಿದ್ದೀರಾ ಇಲ್ಲ ಚೆನ್ನಾಗಿ ಕಲ್ತಿದ್ದೀರಾ?
ಸರ್ ಏನೋ ಬೇರೆಯವ್ರ ನಿಚ್ಚೋಕ್ಕಾಗಲ್ಲ, ನಮ್ಮ ಮನ್ಸಿಗೆ ಸಮಾಧಾನ ಅನ್ನೋ ಮಾಡ್ತೀವಿ ಸರ್.
ತಕ್ಕ ಮಟ್ಟ ಕಲ್ತಿದ್ದೀರಾ? ಹಾಂ, ಎಲ್ಲ ತುಂಬ ಚೆನ್ನಾಗಿ ಸಾಕಿದ್ದೀರಾ, ಚೆನ್ನಾಗಿ ಕೂಟ ಮಾಡಿದ್ದೀರಾ.
ಹಾಂ ಸರ್.
ಓಕೆ, ಅಂದರೆ ಈಗ ಎಲ್ಲ ಸಿ ಹಳ್ಳಿ ಜಾತ್ರೆ ಆದಮೇಲೆ ಒಟ್ಟಿನಲ್ಲಿ ಹೇಳ್ತೀರಾ ರೇಟು?
ಹಾಂ, ಸಿಹಳಿ ಜಾತ್ರೆ ಆದಮೇಲೆ ನಮ್ಮ ರೇಟು ಕರೆಕ್ಟಾಗಿ ಏನಾರು ಬಂದರೆ ಕೊಡ್ತೀವಿ ಸರ್, ಇಲ್ಲಾಂದರೆ ನೆಕ್ಸ್ಟ್ ವರ್ಷ ಜಾತ್ರೆ ಮಾಡೋಕ್ಕೂ ಯೂಸ್ ಮಾಡ್ಕೊಂಡು ಮಡಿಕತ್ತೀವಿ.
ಓಕೆ, ಸದ್ಯಕ್ಕೆ ಈಗ ಎಷ್ಟೆಲ್ಲಾಗಿದೆ ಹಂಗಾದ್ರೆ?
ಅದು ಎರಡಲ್ಲಿ ಒಂದಲ್ಲಿ ಬಿದ್ದಿದೆ ಸರ್, ಇದು ನಾಲ್ಕಲ್ಲಾಗಿದೆ.
ಒಟ್ಟಿನಲ್ಲಿ ಆ ಕಡೆದು ನಾಲ್ಕಲ್ಲು, ಈ ಕಡೆದು ಎರಡಲ್ಲಿಗೆ ಒಂದಲ್ಲಿ ಬಿದ್ದು.
ಎರಡಲ್ಲಿ ಒಂದಲ್ಲಿ ಬಿದ್ದಿದೆ, ಇನ್ನೊಂದಲ್ಲಿ ಬಿದ್ದಿಲ್ಲ ಸರ್. ಒಟ್ಟು ಎರಡಲ್ಲಿ ಲೆಕ್ಕ.
ಹಾಂ,
ಇವಾಗ ಕಾಂಪಿಟೇಷನ್ಗೆ ಬಿಟ್ರು ನಾವು ನಾಲ್ಕಲ್ಲಿ ಬಿಡ್ಬೇಕು, ಯಾಕೆ ಇದು ನಾಲ್ಕಲ್ಲಿ ಆಗಿರೋದು ಕಾರಣಾಂತರದಿಂದ ಅದನ್ನು ಕೂಡ ನಾಲ್ಕಲ್ಲಿ ಬಿಡ್ಬೇಕು sir.
ನಾಲ್ಕಲ್ಲಿಗೆ ಬಿಡುವ. ಓಕೆ ಓಕೆ okay, phone number ಹೇಳ್ತೀರಾ?
Seven eight double nine five four double zero five eight sir.
Okay, thank you.
Thank you.
ಇದು ನಿಮ್ಮ ಸ್ನೇಹಿತರದ?
ಇದು ನಮ್ಮ ಸ್ನೇಹಿತರು ಸರ್, ಕಬ್ನಳ್ಳಿ ಅವ್ರದ್ದು ಆನಂದಣ್ಣ ಅಂದ್ಬಿಟ್ಟು ಅವ್ರದ್ದು ಸರ್ ಇದು.
ಓಕೆ ಓಕೆ, ಏನು ಕಟ್ಸಾ ಇದು?
ಕಟ್ಸು ಸರ್ ಆರಲ್ಲು.
ಆರಲ್ಲ?
ಹಾಂ ಸರ್.
ಏನು ಹೇಳ್ತಿದ್ದಾರೆ ರೇಟು?
ಅವರು ನಾಲ್ಕೂವರೆ ಲಕ್ಷ ಹೇಳ್ತವ್ರೆ ಸರ್.
ನಾಲ್ಕೂವರೆ ಲಕ್ಷ ಹೇಳ್ತಿದ್ರಾ?
ಹಾಂ ಸರ್.
ಇದನ್ನು ಕೆಲಸದ್ದು ಏನು ಸರ್? ಕೆಲಸ ಎಲ್ಲ ಮಾಡಿಸಿದಾರಾ?
ಸರ್ ಕೆಲಸ ಎಲ್ಲ ಮಾಡಿಸಿದ್ದಾರೆ.
ಕೆಲಸ ಎಲ್ಲ ಮಾಡಿಸಿದಾರಾ?
ಹಾಂ ಸರ್.
ಈಗ ಸದ್ಯಕ್ಕೆ ಎಷ್ಟಕ್ಕೆ ಬಿಡ್ಬೋದು ಸರ್ ನಿಮ್ಮ ಪ್ರಕಾರ ಅವರು?
ಸರ್ ಅವರು ಒಟ್ಲಿ ನಮ್ಮ ಪ್ರಕಾರನೇ ಸಿಹಳಿ ಜಾತ್ರೆ ಆಗೋ ಗಂಟೆ ವ್ಯಾಪಾರ ಹೇಳಲ್ಲ ಅಂತ ಅಂತವ್ರೆ.
ಹಾಂ,
ಒಟ್ಟಿ ನಾಲ್ಕೂವರೆ ಲಕ್ಷ ಹೇಳ್ತವ್ರೆ.
ನಾಲ್ಕೂವರೆ ಲಕ್ಷ ಹೇಳ್ತವ್ರೆ.
ಹಾಂ, ನೋಡ್ಬೇಕು ನೋಡ್ಬೇಕು ಸರ್, ಹೆಚ್ಚು ಕಮ್ಮಿ ಏನು ಕೊಡ್ತಾರೋ ಏನೋ.
ನೋಡಬೇಕು ಹೆಚ್ಚು ಕಡಿಮೆ. ಓಕೆ ಓಕೆ, ಅವ್ರದ್ದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ ಸರ್.
ಹಾಂ ಹೇಳಿ sir.
Double nine six four zero five zero seven double two.
Okay okay okay, thank you.
ಹಾಂ ಸರ್.
ಗೌಡ್ರೆ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಚಾಮುಂಡಿಗೌಡ,
ಎಲ್ಲಿಂದ ಬರ್ತಾ ಇದ್ದೀರಾ?
ಮಂಡ್ಯ, ಚಿಕ್ಕೇಗೌಡನದೊಡ್ಡಿ.
ಮಂಡ್ಯ ಚಿಕ್ಕಗೌಡನದೊಡ್ಡಿ.
ಚಿಕ್ಕೇಗೌಡನದೊಡ್ಡಿ.
ಏನನ್ಸುತ್ತೆ ನಿಮಗೆ HANUMANTHANAGAR ಜಾತ್ರೆ?
ಏನಿಲ್ಲ, ಆ, ವ್ಯಾಪಾರ ಏನಿಲ್ಲ.
ಹಾಂ, ವ್ಯಾಪಾರ ಏನಿಲ್ವಾ?
ಮತ್ತು ಸಜೆಷನ್ ಬಂದಿರೋದು ಸೆಲೆಕ್ಷನ್ಗೆ, ಕಮಿಟಿಗೆ ಬಂದಿರೋದು.
ಅಂದರೆ ಕಮಿಟಿಗೆ ಬಂದಿರೋದಾ? ನೀವು ಯೂಶಲಿ ಎಲ್ಲ ಕಡೆ ಜಾತ್ರೆಗೆ ಹೋಗ್ತೀರಾ?
ಆ, ಇಲ್ಲ, ಸುಮಾರು ಹೋಯ್ತು, ಎಲ್ಲದಕ್ಕೂ ಹೋಗೋಕ್ಕಾಗಲ್ಲ.
ಹಾಂ, ಅಂದರೆ ಹತ್ತಿರದ ಜಾತ್ರೆಗಳಿಗೆ ಕಟ್ತೀರಾ?
ಹಾಂ, ಕೆಲವು ಹೋಯ್ತೀವಿ, ಕೆಲವು ಹತ್ತು ಹೋಯ್ತೀವಿ.
ಈಗ ರೇಟ್ ಹೇಳೋದಿದ್ರೆ ಏನು ಹೇಳ್ಬೋದು ಇದಕ್ಕೆ?
ನಾವೆರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎರಡು ಇಪ್ಪತ್ತೇಳು.
ನಮ್ಗಾಗಿರೋದೇ ನಮ್ಗಾಗಿರೋದೇ ಎರಡು ಇಪ್ಪತ್ತು.
ನಿಮ್ಗಾಗಿರೋದು ಎರಡು ಇಪ್ಪತ್ತಾ?
ಎರಡು ಇಪ್ಪತ್ತು.
ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಕೆಲಸ ಮಾಡ್ತೀವಿ.
ಈಗ ಸದ್ಯಕ್ಕೆ ಪ್ರದರ್ಶನಕ್ಕೆ ಅಂತ ಬಂದಿರೋದಾ?
ಹೌದು.
ಈಗ ಅಕಸ್ಮಾತ್ ಬಿಡೋದಿದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು ಇದನ್ನ?
ನಾವು ಎರಡು ಅರವತ್ತರ ಮೇಲೆ ಬಂದರೂ ಬಿಡ್ತೀವಿ.
ಎರಡು ಅರವತ್ತರ ಮೇಲೆ. ಕೆಲಸ ಏನೇನು ಮಾಡಿಸಿದ್ದೀರಾ?
ಏನಿಲ್ಲ, ಗಾಡಿ ಕೆಲಸ ಮಾಡ್ತೇವೆ, ಉಳಿ ಕೆಲಸ ಮಾಡ್ತೇವೆ.
ಹಾಂ, ಸದ್ಯಕ್ಕೆ ಅಷ್ಟು ಮಾಡಿಸ್ತಿದ್ದೀರಾ?
ಅಷ್ಟೇ.
ಕಬ್ಬಿನ ಗಾಡಿ ಏನು
ಕಬ್ಬಿನ ಗಾಡಿಗೇನು ಇದು ಕಟ್ಟಿಲ್ಲ ನಾವು, ಕಟ್ಟಿಲ್ಲ ನಾವು.
ಕಟ್ಟಿಲ್ಲ ನೀವು? ಭತ್ತದ ಗದ್ದೆ ಆ ಥರ ಎಲ್ಲ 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 ಬಿಟ್ಟಿದ್ದು.
ಆ ಭತ್ತದ ಗದ್ದೆ ಅವಕ್ಕೆಲ್ಲ ಗೊಬ್ಬರ ಅವೆಲ್ಲ ಅವೆಲ್ಲ ಮಾಡಿದ್ವಿ.
ಓಕೆ, ಮೇವು ಏನು ಹಾಕ್ತಿದ್ದೀರಾ?
ಮೇವು ಮಾಮೂಲಿ ಹಿಂಡಿ ಬೂಸ ಎಲ್ಲ ಒಣಲು.
ಹಾಂ, ಒಣಲು ಹಾಲು ಮೊಟ್ಟೆ ಏನಾದರೂ ಕೊಡ್ತೀರಾ?
ಇನ್ನು ಸದ್ಯಕ್ಕೇನು ಕೊಟ್ಟಿಲ್ಲ.
ಅಂದರೆ ಯೂಶ್ವಲಿ ಈಗ ಪ್ರದರ್ಶನಕ್ಕೆ ಅಂತ ಬರಬೇಕಾದ್ರೆ ಕೊಡ್ತಾರಲ್ವ, ನೀವೇನಾದ್ರು ಕೊಡ್ತೀರಾ ಆ ಥರ?
ಹೌದೌದು ಕೊಡ್ತೀವಿ.
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ. ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಮೂರು ಎರಡು ಸೊನ್ನೆ ಆರು ಆರು.
ಹ್ಞೂ ಓಕೆ ಓಕೆ okay thank you sir. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಮ ನಾವು ಪುಟ್ಟರಾಜು,
ಪುಟ್ಟರಾಜ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಚಾವಲಾಪುರ, ನರಸೀಪುರ ತಾಲೂಕು.
ನರಸೀಪುರ ತಾಲೂಕು, ಚಾವಲಾಪುರ ಅಂತ.
ಹಾಂ, ಚಾವಲಾಪುರ, ಸಿ ಹಳ್ಳಿ ಹೋಬ್ಳಿ ಅಲ್ಲಣ್ಣ
ಹಾಂ, ಓಕೆ
ಬಂದವರು ಚಾವಲಾಪುರ ಪುಟ್ಟರಾಜು.
ಓಕೆ ಸರ್, ಹೇಗೆ ಅನ್ನಿಸ್ತದೆ ಜಾತ್ರೆ ನಿಮಗೆ?
ನಮ್ಗೆ ಸಂತೋಷ ಆಯ್ತಾ ಅದೇ.
ಸಂತೋಷ ಆಗ್ತಿದೆಯಾ?
ಹಾಂ,
ಸೊ ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ರ ಇಲ್ಲಿಗೆ?
ನೀವು ಒಂದೇ ಜೊತೆ ಒಂದೇ ಜೊತೆ.
ಒಂದೇ ಜೊತೆನಾ? ಏನು ಕಡ್ಸ ಸರ್ ಇದು?
ಇಲ್ಲ, ನನ್ನ ಇದು ಕರ ನಾಲ್ಕಲ್ಲು ನಾಲ್ಕಲ್ಲು.
ಕರ, ನಾಲ್ಕಲ್ ಕರ. ಅಲ್ಲ ಕೇಳಿದೆ ಈಗ. ಓ, ಇದು ಬೀಜ ಹೊಡಿಸಿದ್ದೀರಾ?
ಹಾಂ, ಎಲ್ಲ ಎಲ್ಲ.
ಓಕೆ, ಕೆಲಸ ಮಾಡಿಸ್ತಾ ಇದ್ದೀರಾ ಸರ್?
ಹಾಂ, ಕೆಲಸ ಮಾಡ್ತಾರೆ.
ಏನು ಕೆಲಸ ಮಾಡಿಸ್ತೀರಾ ನಿಮ್ಮ ಕಡೆ ಎಲ್ಲ?
ಗದ್ದೆ ಆರಂಭ ಮತ್ತು ಗದ್ದೆ ಕಬ್ಬನದ ಉಳೋದು
ಹಾಂ, ಭತ್ತದ ಗದ್ದೆ. ಓಕೆ, ಏನು ಹೇಳ್ತಿದ್ದೀರಾ ರೇಟು? ಎರಡೂವರೆ ಲಕ್ಷ ಹೇಳ್ತಿದ್ದೀರಾ? ಎರಡೂವರೆ ಲಕ್ಷ ಹೇಳ್ತಾ ಇದ್ದೀರಾ ಸರ್.
ಎರಡು ಲಕ್ಷ ಹೇಳ್ತಾರೆ.
ಮೇವು ಏನೆಲ್ಲ ಹಾಕ್ತೀರಾ ಸರ್?
ಮಾಮೂಲಿ ತಿಂಡಿ, ರವೆ ಬೂಸ, ಹುಳಿ ನುಚ್ಚು, ಎಲೆ ಬೂಸ.
ಹಾಂ, ಓಕೆ. ಈಗ ಬಂದು ಕೇಳ್ತಾ ಇದ್ದಾರೆ
ಹೌದು, ಕೇಳ್ತಾವ್ರೆ, ನಾವು ಕೊಡೋಲ್ಲ. ನಮ್ಗೆ ಸಿ ಹಳ್ಳಿ ಬಂಡಿಗೆ ಬೇಕು.
ಸಿಹಳ್ಳಿ ಬಂಡಿಗೆ ಬೇಕಾ?
ಹಾಂ, ಬಂಡಿಗೆ ಬೇಕಲ್ಲ, ಇನ್ನು ಅಲ್ಲಿಗೆ ಕಟ್ಲೇಬೇಕಲ್ಲ, ಕೊಡೋಲ್ಲ.
ಓಕೆ, ನಿಮ್ಮ ಊರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸಿಹಳ್ಳಿಗೆ?
ಒಂದೇ ಕಿಲೋಮೀಟ್ರು, ಒಂದೇ ಕಿಲೋಮೀಟ್ರು.
ಒಂದೇ ಕಿಲೋಮೀಟ್ರು. ಅಂದರೆ ನೀವು ವರ್ಷ ವರ್ಷ ಬಂಡಿ ಎಲ್ಲ ಇದು ಮಾಡಿ.
ಹ್ಞೂ, ವರ್ಷ ವರ್ಷ ಬಂಡಿಗೆ ಕಟ್ಟಲೇಬೇಕು ನಾವು.
ಓಕೆ, ಈಗ ಅಕಸ್ಮಾತ್ ರೇಟ್ ಹೇಳೋದಿದ್ರೆ ಎಷ್ಟು ಹೇಳ್ಬೋದು?
ನಾವು ಮೂರುವರೆ ಹೇಳ್ತಾವೆ.
ಮೂರುವರೆ ಹೇಳ್ತಾ ಇದ್ದೀರಾ.
ಹ್ಞೂ,
ಈಗ ಬಂದು ನಿಮ್ಮ ಸ್ನೇಹಿತರೇ ಆಗ್ಬೋದು ಅಥವಾ ನೆಂಟರೇ ಆಗ್ಬೋದು,
ಯಾರೇ ಬಂದರು ಬಂಡಿ ಕಟ್ಟಿದ್ಮೇಲೆ ನಾವು ಕೊಡ್ಬೇಕಾದ್ರೆ ಎತ್ತು.
ಅಂದರೆ ಈಗ ಅವಾಗ ರೇಟ್ ಹೇಳ್ತೀರಾ?
ಹಾಂ, ಅವಾಗ ರೇಟ್ ಹೇಳಿ ನಾವು ವ್ಯಾಪಾರ ಕೊಡ್ಬೇಕಾರೆ.
ಓಕೆ ಫೈನ್.
ಬಂಡಿ ಹೆಸ್ರು ಹೇಳ್ಬಿಟ್ಟು ತಂದಿರೋದಲ್ಲವ್ರ.
ಹ್ಞೂ ಹ್ಞೂ ಈಗ ಇಲ್ಲಿ ಕಮಿಟಿಗೆ ಅಂತನಾ?
ಹ್ಞೂ ಹ್ಞೂ
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳ ನಂಬರ ನಿಂದ.
ಹಾಂ ಹೇಳಿ. ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಐದು ಎಂಟು ಒಂದು ಏಳು ನಾಲ್ಕು. ಈ ನಂಬರ್ ಕಾಲ್ ಮಾಡಬೇಕಾ? ಏನಿದ್ರು ಸಿಹಳ್ಳಿ ಜಾತ್ರೆ ಆದಮೇಲೆ ವ್ಯಾಪಾರ.
ಹಾಂ.
Okay, thank you.